ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಕಮಲಾಕ್ಷಿ, ಆಸ್ಟ್ರೋ ನ್ಯೂಮರಾಲಜಿಸ್ಟ್ ಹಾಗೂ ಮನಿ ಕೋಚ್. ಇವತ್ತಿನ ವಿಚಾರ ಬಹಳ ವಿಶೇಷವಾದ ಜ್ಯೋತಿರ್ಭೀಮೇಶ್ವರ ವ್ರತ. ಈ ಒಂದು ವ್ರತಾಚರಣೆ ಹೇಗೆ, ಇದರ ಒಂದು ಹಿನ್ನೆಲೆ ಏನು, ಯಾಕಾಗಿ ಈ ವ್ರತವನ್ನು ಆಚರಣೆ ಮಾಡಬೇಕು, ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ತಿಳ್ಕೊಳ್ತಾ ಹೋಗೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಒಂದು ಹಬ್ಬವನ್ನ ಆಷಾಢ ಮಾಸದ ಕೃಷ್ಣ ಪಕ್ಷದ ಒಂದು 2025 ಗುರುವಾರ 24ನೇ ತಾರೀಕು ಆಚರಣೆ ಮಾಡುವಂತದ್ದಾಗತ್ತೆ. ಬಹಳ ವಿಶೇಷವಾದ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನತಕ್ಕಂಥದ್ದು ಶಿವ ಪಾರ್ವತಿಯರನ್ನ ಕುರಿತಾಗಿ ಮಾಡುವಂತ ಒಂದು ವ್ರತಾಚರಣೆಯಾಗಿರುತ್ತೆ. ಸೊ ಹೆಣ್ಣು ಮಕ್ಕಳಿಗೆ ಗೊತ್ತೇ ಇರುವಂತದ್ದು, ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಗಂಡನ ಒಂದು ಶ್ರೇಯಸ್ಸಿಗೋಸ್ಕರ ಮಾಡುವಂಥದ್ದು, ಮದುವೆ ಆಗದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಉತ್ತಮವಾದ ವರನನ್ನ ಪಡ್ಕೊಳ್ಳೋದಕ್ಕೆ ಮಾಡುವಂತ ಒಂದು ವ್ರತ ಅನ್ನುವಂತ ಒಂದು ವಿಚಾರಗಳು ಇರ್ತಕ್ಕಂಥದ್ದು. ಮೊದಲನೇದಾಗಿ ಈ ಒಂದು ವ್ರತಾಚರಣೆಯನ್ನ ಒಂದಷ್ಟು ಹಲವಾರು ಹೆಸರುಗಳಲ್ಲಿ ಕರೆಯುವಂತದ್ದಾಗುತ್ತೆ. ಭೀಮನ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ, ಪತಿ ಸಂಜೀವಿನಿ ವ್ರತ, ಜ್ಯೋತಿಸ್ತಂಭ ಗೌರಿ ವ್ರತ ಅಂತ ಹೇಳುವಂಥದ್ದು, ಭಂಡಾರದ ಹಬ್ಬ ಅಂತ ಹೇಳುವಂತದ್ದಾಗತ್ತೆ. ನೋಡಿ, ಇದು ನಾಗರ ಅಮಾವಾಸ್ಯೆಯು ಆಗಿರೋದ್ರಿಂದ ನಾವೆಲ್ಲರೂ ನಾಗರ ಒಂದು ಪಂಚಮಿ ನಾಗರ ಅಮಾವಾಸ್ಯೆಗಳಲ್ಲಿ ಅಣ್ಣ ತಂಗಿಯ ಒಂದು ಬಾಂಧವ್ಯದ ವಿಚಾರವಾಗಿ ಕೂಡ ಸಾಕಷ್ಟು ಒಂದು ವ್ರತಾಚರಣೆಗಳು ನಮ್ಮಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಭೀಮೇಶ್ವರ ಜ್ಯೋತಿರ್ಭೀಮೇಶ್ವರ ವ್ರತದ ದಿನ ಭಂಡಾರದ ಹಬ್ಬ ಅಂತ ಮಾಡುವಂಥದ್ದು ಅಣ್ಣ ತಂಗಿಯಲ್ಲಿ ಒಂದು ಉತ್ತಮವಾದ ಬಾಂಧವ್ಯವನ್ನ ಕೂಡ ವೃದ್ಧಿ ಮಾಡುವಂಥದ್ದು. ಸಾಕಷ್ಟು ಜನಕ್ಕೆ ಈ ಒಂದು ವ್ರತದ ಆಚರಣೆ ಗೊತ್ತಿರೋದಿಲ್ಲ. ಹಿಂದಿನ ವರ್ಷ ಕೂಡ ನಾನು ಈ ಒಂದು ವ್ರತದ ಆಚರಣೆ ಬಗ್ಗೆ ಹೇಳಿದ್ದೆ, ಬಹಳ ಖುಷಿ ಖುಷಿಯಿಂದ ಮಾಡಿದ್ರು. ಸೊ ಈ ಒಂದು ವರ್ಷವೂ ಕೂಡ ನೀವು ಮಾಡಬಹುದು. ಅದು ಹೇಗೆ ಏನು ಎಲ್ಲವನ್ನ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಹೇಗೆ ಮಾಡ್ಬೇಕು ಅಂತ ಅನ್ನುವಾಗ, ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡುವಂಥದ್ದು ಉತ್ತಮ. ಒಂದು 5:30ರಿಂದ ಸಂಜೆ 7 ಗಂಟೆಯ ಒಳಗಡೆ ಮಾಡ್ಬೇಕಾಗತ್ತೆ. ಒಂದು ತಾಮ್ರದ ಅಥವಾ ಹಿತ್ತಾಳೆಯ ತಟ್ಟೆ, ಅದರಲ್ಲಿ ಅಕ್ಕಿಯನ್ನ ಹಾಕಿ 2 ದೀಪಗಳನ್ನ ಹಚ್ಚಬೇಕಾಗತ್ತೆ. 2 ದೀಪದಲ್ಲಿ ಬಲಗಡೆಯ ಒಂದು ದೀಪಕ್ಕೆ ತುಪ್ಪವನ್ನ, ಎಡಗಡೆಯ ದೀಪಕ್ಕೆ ಎಣ್ಣೆಯನ್ನ ಹಾಕಬೇಕು. ದೀಪದ ಎಣ್ಣೆ ಹಾಗೆ ತುಪ್ಪವನ್ನ ಹಾಕಿ ನೀವು ದೀಪದ ಬತ್ತಿಗಳನ್ನ ಹಚ್ಚುವಂಥದ್ದು. ಇದು ಶಿವ ಪಾರ್ವತಿಯರ ಸ್ವರೂಪವಾಗುತ್ತೆ. ಹಾಗೆ ಎಲೆ, ಅಡಕೆ, ಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು, ಹೂವು ಎಲ್ಲವನ್ನ ಇಟ್ಟು ಪೂಜೆ ಮಾಡುವಂಥದ್ದು. ಜ್ಯೋತಿರ್ಭೀಮೇಶ್ವರ ವ್ರತದ ಪುಸ್ತಕಗಳು ಸಿಗುತ್ತೆ, ಶ್ಲೋಕ ಸ್ತೋತ್ರಗಳು ಇರುತ್ತೆ, ನಿಮ್ಗೆ ಅದನ್ನ ಹೇಳ್ಕೊಳ್ಬಹುದು. ಇಲ್ಲ ಅಂತಂದ್ರೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡ್ರು ಕೂಡ ಸಾಕು. ಸೊ ನೈವೇದ್ಯಕ್ಕೆ ಕರಿಗಡುಬನ್ನ ಮಾಡ್ತಾರೆ, ತಂಬಿಟ್ಟನ್ನ ಮಾಡ್ತಾರೆ, ಅಕ್ಕಿ ಹಿಟ್ಟಿನಿಂದ ಮಾಡುವಂತ ಕಡುಬು, ಅಂದ್ರೆ ಅಬೆ ಕಡುಬು ಅಂತ ಹೇಳ್ತೀವಿ, ಸಿಹಿ ಕಡುಬು, ಅದನ್ನ ಮಾಡುವಂಥದ್ದು ಕೂಡ ಆಗುತ್ತೆ. ಮನೆಯಲ್ಲಿ ಹಬ್ಬದ ಅಡುಗೆಗಳನ್ನ ಮಾಡ್ತಾರೆ ಈ ದಿನ. ಸೊ ಇದು ವ್ರತಾಚರಣೆ ಸಂಜೆ ಆಗಿರೋದ್ರಿಂದ ಶುಚಿರ್ಭೂತರಾಗಿ ನಿಮ್ಮ ದಿನನಿತ್ಯದ ಸ್ನಾನಾದಿಗಳನ್ನೆಲ್ಲ ಮುಗಿಸಿ, ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಅದಾದ ಮೇಲೆ ಈ ಒಂದು ವ್ರತವನ್ನ ಮಾಡುವಂಥದ್ದು. ಇಲ್ಲಿ ಮುಖ್ಯವಾಗಿ ದೀಪವನ್ನೆಲ್ಲ ಹಚ್ಚಿ ಇಟ್ಟ ಮೇಲೆ ಏನ್ ಮಾಡ್ಬೇಕು ಅಂದ್ರೆ 5 ಎಳೆಯ ಹಸಿ ದಾರ, ಆ ದಾರವನ್ನ ಅರಿಶಿಣದ ಒಂದು ನೀರಿನಲ್ಲಿ ನೀವು ಹಚ್ಕೊಳ್ಬೋದು ಅಥವಾ ಅರಿಶಿಣವನ್ನ ಲೇಪನ ಮಾಡಿ 16 ಗಂಟೆಗಳನ್ನ ಹಾಕ್ಬೇಕು. ಇದನ್ನ ಗೌರಿ ದಾರ ಅಂತ ಹೇಳ್ತೀವಿ. ಈ ಒಂದು ಗಂಟನ್ನ ಹಾಕಿರ್ತಕ್ಕಂತ ದಾರವನ್ನ ನೀವು ಒಂದು ವಿಳ್ಯದೆಲೆ ಇಟ್ಟು ಆ ದೀಪಗಳ ಮುಂದೆ ಇಟ್ಟು ಸಂಕಲ್ಪವನ್ನ ಮಾಡುವಂಥದ್ದು. ದೀಪ ಹಚ್ಚಿದ ಮೇಲೆ ಈ ಒಂದು ದಾರವನ್ನ ಕೈಗೆ ಕಟ್ಕೊಳ್ಬೇಕಾಗತ್ತೆ. ಸಂಕಲ್ಪ ಪ್ರಾಪ್ತಿ ಅಂತ ಏನ್ ಹೇಳ್ತೀವಿ ಈ ಒಂದು ಗೌರಿ ದಾರದಿಂದ. ಇದನ್ನ ನೀವು 3 ದಿನ 5 ದಿನ ಕೈನಲ್ಲಿ ಇಟ್ಕೊಳ್ಳಿ. ನಾನ್ ವೆಜ್ ಅನ್ನ ತಿನ್ನೋ ಆಗಿಲ್ಲ ಈ ಗೌರಿ ದಾರ, ಹಸಿ ದಾರವನ್ನ ಕೈಗೆ ಕಟ್ಕೊಂಡ್ಮೇಲೆ. ಅದಾದ್ಮೇಲೆ ಏನ್ ಮಾಡ್ಬೇಕು, ಯಾರು ತುಳಿದೇ ಇರೋ ಜಾಗದಲ್ಲಿ ಹರಿಯುವ ನೀರಿನಲ್ಲಿ ಅದನ್ನ ಹಾಕುವಂಥದ್ದು ಬಹಳನೇ ಉತ್ತಮವಾಗುತ್ತೆ. ಇಲ್ಲಿ ಮುಖ್ಯವಾಗಿ ಎಲ್ರು ಹೇಳೋದು ಏನು ಅಂತಂದ್ರೆ, ಈ ಭೀಮೇಶ್ವರ ವ್ರತ ಅಥವಾ ಭೀಮೇಶ್ವರ ವ್ರತ, ಈ ಒಂದು ಭೀಮನ ಅಮಾವಾಸ್ಯೆ ಬಂದ್ರೆ ಗಂಡನ ಕಾಲು ತೊಳೆದು ಪೂಜೆ ಮಾಡ್ಬೇಕು ಅಂತ ಶಾಸ್ತ್ರಗಳಲ್ಲಿ ಅದು ಉಲ್ಲೇಖ ಇಲ್ಲ, ಆದ್ರೆ ಸಂಪ್ರದಾಯಬದ್ಧವಾಗಿ ತಂದ್ರು. ಯಾಕೆ? ಗಂಡ ಹೆಂಡತಿಯರಲ್ಲಿ ಒಂದು ಉತ್ತಮವಾದ ಬಾಂಧವ್ಯ ಬರ್ಲಿ, ಪತಿಯನ್ನ ದೇವರ ರೂಪದಲ್ಲಿ ಗಂಡ ಕಾಣೋದು, ಹಾಗೆ ಹೆಣ್ಣು ಮಗಳ ಪೂರ್ತಿ ಜವಾಬ್ದಾರಿ ಪತಿಯದ್ದೇ ಆಗಿರೋದ್ರಿಂದ ಆಕೆಯ ಜವಾಬ್ದಾರಿಯನ್ನ ತಗೊಂಡು ಗಂಡ ತಂದೆಯ ಸ್ಥಾನದಲ್ಲಿಯೂ ಕೂಡ ನಿಲ್ತಾನೆ. ಯಾಕಂದ್ರೆ ಹೆಣ್ಣು ಮಗಳ ಪೂರ್ತಿ ಜವಾಬ್ದಾರಿ ಎಲ್ಲರನ್ನ ಬಿಟ್ಟು, ತನ್ನ ಇಡೀ ಕುಟುಂಬವನ್ನ ಬಿಟ್ಟು ಗಂಡನನ್ನ ನಂಬ್ಕೊಂಡು ಬರೋದ್ರಿಂದ ಇಡೀ ಜವಾಬ್ದಾರಿಯನ್ನ ಗಂಡನೇ ತಗೊಳ್ಳೋದ್ರಿಂದ ತಂದೆಯೂ ಗಂಡನೇ ಆಗಿರ್ತಾನೆ. ಸೊ ಹಾಗಾಗಿ ಆ ಒಂದು ವ್ರತಾಚರಣೆಗಳನ್ನ ತಂದ್ರು. ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ವ್ರತಾಚರಣೆ ಮಾಡುವಾಗ ಅದೊಂದು ಹುಮ್ಮಸ್ಸು ಇರುತ್ತೆ, ಅವರಲ್ಲಿ ಒಂದು ಖುಷಿ ಖುಷಿಯಾದ ವಾತಾವರಣ ಇರುತ್ತೆ. ಸೊ ಹಾಗಾಗಿ ಈ ಪದ್ಧತಿಗಳನ್ನ ತಂದಿರುವಂತದ್ದು. ಎಲ್ರು ಏನ್ ಮಾಡ್ತಾರೆ, ಫುಲ್ಲು ಜಗಳ ಆಡೋದು ವರ್ಷವೆಲ್ಲ. ಭೀಮನ ಅಮಾವಾಸ್ಯೆ ಬಂದ್ರೆ ಅವತ್ತು ಕಾಲು ತೊಳೆದು ಪೂಜೆ ಮಾಡ್ಬಿಟ್ಟು ಸೊ ಏನಾದ್ರು ಗಿಫ್ಟ್ ಪಡ್ಕೊಂಡ್ಬಿಡೋದು ಗಂಡನಿಂದ. ಇದು ಸೊ ಅದು ತಪ್ಪಲ್ಲ, ಬಟ್ ಶಾಸ್ತ್ರಗಳ ಆಧಾರಿತವಾಗಿ ಏನ್ ಹೇಳುತ್ತೆ, ಇದರ ಹಿನ್ನೆಲೆ ಏನು ಅಂತ ನಾವು ನೋಡುವಾಗ ನೋಡಿ, ಇದನ್ನ ಬಹಳ ಹಿಂದೆ ಮೃಕಂಡ ಮುನಿಯ ಪತ್ನಿ ಸೌಮಿತ್ರೆ ಅವರು ಆಚರಣೆ ಮಾಡಿದ್ದಾರೆ. ಯಾವಾಗ? ಕೃತಯುಗದಲ್ಲಿ ಮೃಕಂಡ ಮುನಿಯ ಪತ್ನಿ ಸೌಮಿತ್ರೆ ಮಾಡಿರುವಂತದ್ದು, ತ್ರೇತಾಯುಗದಲ್ಲಿ ಅತ್ರಿ ಮಹರ್ಷಿಗಳ ಪತ್ನಿ ಅನಸೂಯೆ ಮಾಡಿರ್ತಕ್ಕಂಥದ್ದು, ದ್ವಾಪರದಲ್ಲಿ ಶ್ರೀಕೃಷ್ಣನ ಪತ್ನಿ ರುಕ್ಮಿಣಿ ಕೂಡ ಆಚರಣೆ ಮಾಡಿರುವಂತದ್ದು, ಕಲಿಯುಗದಲ್ಲಿ ಮೊದಲು ರತ್ನವೇಣಿ ಎಂಬಾಕೆ ಈ ಒಂದು ವ್ರತದ ಆಚರಣೆಯನ್ನ ಮಾಡಿರುವಂತದ್ದಂತೆ. ಸೊ ಇದನ್ನ ಹೇಗೆ ಮಾಡೋದು? ಮದುವೆ ಆದ ಹೊಸದರಲ್ಲಿ ಅಂದ್ರೆ 5 ವರ್ಷ, 9 ವರ್ಷ ಅಥವಾ 16 ವರ್ಷ ಈ ಒಂದು ವ್ರತದ ಆಚರಣೆ ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸು, ಅಭಿವೃದ್ಧಿಗಳು ಆಗುವಂಥದ್ದು, ಆರೋಗ್ಯ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಗಂಡ ಕೂಡ ಬಹಳ ಚೆನ್ನಾಗಿರ್ತಾರೆ ಅಂತ ಹೇಳುವಂಥದ್ದು. ಗಂಡನೇ ಅಲ್ವಾ ಮನೆಗೆ ಯಜಮಾನ, ಅಧಿಪತಿ. ಸೊ that ಅವ್ರು ಚೆನ್ನಾಗಿದ್ರೆ ಇಡೀ ಕುಟುಂಬ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ವಿಚಾರವಾಗಿರುತ್ತೆ. ಈ ಕತೆ ಏನು ಅಂತ ಅನ್ನೋದಾದ್ರೆ ನೋಡಿ, ವಜ್ರಬಾಹು ಎಂಬ ರಾಜ, ಸೌರಾಷ್ಟ್ರ ದೇಶದಲ್ಲಿ ಇರ್ತಕ್ಕಂಥ ವಜ್ರಬಾಹು ಎಂಬ ರಾಜ, ಬಹಳ ಚೆನ್ನಾದ ಆಡಳಿತ ನಡೀತಾ ಇರತ್ತೆ. ಬಹಳ ಮುದ್ದಾದ ಸರ್ವ ಗುಣ ಸಂಪನ್ನನಾದ ಜಯಶೇಖರ ಎಂಬ ಪುತ್ರ ಇರ್ತಾನೆ ಈ ಒಂದು ವಜ್ರಬಾಹು ಎಂಬ ರಾಜನಿಗೆ. ಸೊ ಅಕಾಲಿಕವಾದ ಮರಣವಾಗುತ್ತೆ. ಅಂದ್ರೆ ಮದುವೆ ವಯಸ್ಕರಾದ ತನ್ನ ಮಗನಿಗೆ ಅಕಾಲಿಕವಾದ ಮರಣ ಆಗ್ಬಿಡತ್ತೆ. ಸಾಕಷ್ಟು ದುಃಖ ಆಗುತ್ತೆ ಈ ವಜ್ರಬಾಹು ಎಂಬ ರಾಜನಿಗೆ. ಅಂದ್ರೆ ನನ್ನ ಒಂದು ಕೊನೆಯ ಕಾಲದಲ್ಲಿ ನನ್ನ ಮಗ ಇಲ್ಲ. ನಮ್ ಕಡೆ ಎಲ್ಲ ಹೇಗಿರುತ್ತೆ ಅಂದ್ರೆ ತಂದೆ ತೀರ್ಕೊಂಡಾಗ ಮಗನೇ ಎಲ್ಲ ಕಾರ್ಯಗಳನ್ನ ಮಾಡ್ಬೇಕು, ಆದ್ರೆ ತನ್ನ ಮಗನ ಕಾರ್ಯ ತಾನೇ ಮಾಡ್ಬೇಕು. ಎಲ್ಲವೂ ಇದ್ದಂತ ಸುರದ್ರೂಪಿಯಾದ ತನ್ನ ಮಗನಿಗೆ ಒಂದು ಮದುವೆ ಯೋಗ ಆಗ್ಲಿಲ್ಲ, ಒಂದು ಕಂಕಣ ಬಲದ ಪ್ರಾಪ್ತಿಯೂ ಆಗ್ಲಿಲ್ಲ ಆತನಿಗೆ, ಅದೊಂದು ಕೊರತೆ ಆಯ್ತಲ್ಲ ಅಂತ ಹೇಳಿ ಏನ್ ಮಾಡ್ತಾನೆ ಆತ, ಆ ದುಃಖದಲ್ಲಿ ಒಂದು ನಿರ್ಧಾರವನ್ನ ಮಾಡ್ತಾನೆ. ನನ್ನ ಈ ಮೃತ ಮಗನನ್ನ ಯಾರು ಕೈ ಹಿಡಿತಾರೆ, ಯಾರು ವರಿಸ್ತಾರೆ, ಅವರಿಗೆ ಕನಕಾದಿ ಅಂದ್ರೆ ಆಭರಣ, ಸಂಪತ್ತು, ಐಶ್ವರ್ಯ ಎಲ್ಲವನ್ನ ಕೊಡ್ತೀನಿ, ರಾಜ್ಯದಲ್ಲಿ ಭಾಗವನ್ನು ಕೊಡ್ತೀನಿ ಅಂತ ಹೇಳುವಾಗ ಸೊ ಆ ಊರಿನಲ್ಲಿ ಎಲ್ರಿಗೂ ಇದನ್ನ ಡಂಗುರ ಓಡಿಸ್ತಾರೆ, ಈ ಮೃತ ರಾಜನನ್ನ ಯಾರು ಮದುವೆ ಆಗ್ತಾರೆ, ಸೊ ಅವರಿಗೆ ಇಷ್ಟು ಒಂದು ಅಷ್ಟೈಶ್ವರ್ಯಗಳನ್ನ ಕೊಡ್ಲಾಗುತ್ತೆ ಅಂತ ಹೇಳಿ. ಆಗ ಅಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ, ಬಡನಾದ ಒಬ್ಬ ವ್ಯಕ್ತಿ. ಸೊ ಮಾಧವ ಶರ್ಮಾ ಎಂಬ ಬಡ ವ್ಯಕ್ತಿ. ಆ ವ್ಯಕ್ತಿಗೆ 15 ಜನ ಮಕ್ಳು ಇರ್ತಾರೆ. ಸೊ 15 ಜನರಲ್ಲಿ 5 ಜನ ಹೆಣ್ಣು ಮಕ್ಕಳು, ಅದರಲ್ಲಿ ಒಬ್ಬ ಮೊದಲಿಗಳಾದ ದೊಡ್ಡ ಹೆಣ್ಣು ಮಗಳು ಇರ್ತಾಳೆ. ಆತ ಯೋಚನೆ ಮಾಡ್ತಾನೆ, ತುಂಬಾ ಕಿತ್ತು ತಿನ್ನುವಂತ ಬಡತನ ಇದೆ, ಮಕ್ಕಳನ್ನ ನಾವು ಸಾಕೋದಕ್ಕಾಗ್ತಾ ಇಲ್ಲ, ಸೊ ಈ ಒಂದು ಕಾರ್ಯವನ್ನ ಮಾಡೋಣ, ದೇವರ ಹಿಟ್ಟಾಗಿ ಆಗ್ಲಿ ಅಂತ ಹೇಳ್ಬಿಟ್ಟು ಆ ಒಂದು ಮನಸ್ಥಿತಿಯಲ್ಲಿ ಹೆಂಡತಿಗೆ ಆಯ್ತು ಒಪ್ಪಿಗೆ ಅಂತ ಹೇಳು ಅಂತಂದಾಗ ಹೆಂಡತಿ ಒಪ್ಪೋದಿಲ್ಲ. ಮಾಧವ ಶರ್ಮನೆಂಬ ವ್ಯಕ್ತಿಯ ಹೆಂಡತಿ ಒಪ್ಪೋದಿಲ್ಲ. ನನ್ನ ಮಗಳು ಮೃತ ರಾಜನನ್ನ ಮದುವೆ ಆಗ್ಬೇಕು, ಅವಳ ಜೀವನ ಪೂರ್ತಿ ವಿಧವೆಯಾಗಿ ಬದುಕ್ಬೇಕಾಗತ್ತೆ ಅಂತ ಹೇಳಿ ಒಪ್ಪೋದಿಲ್ಲ. ಆದ್ರೂ ಕೂಡ ಸಾಕಷ್ಟು ಗೋಳಾಡ್ತಾ ಇರ್ತಾಳೆ ಆ ಹೆಣ್ಮಗಳು. ಅಂಡ್ ಆಲ್ಸೋ ಆ ಹೆಣ್ಣುಮಗಳು ಕೂಡ ಪ್ರತಿ ವರ್ಷ ಒಂದು ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆ, ಆಷಾಢ ಅಮಾವಾಸ್ಯೆ ಆಚರಣೆ ಮಾಡ್ತಾ ಬರ್ತಾ ಇರ್ತಾಳೆ. ಇದು ಮಗಳಿಗೂ ಕೂಡ ಕಲಿಸಿರ್ತಾಳೆ. ಸೊ ಆ ಒಂದು ವಯಸ್ಕಳಾದ ಮಗಳು, ದೊಡ್ಡ ಮಗಳು ಏನಿರ್ತಾಳೆ ಅವಳಿಗೂ ಕೂಡ ಕಲಿಸಿರ್ತಾರೆ. ಸೊ ಹಾಗೆ ಒಂದು ಒಪ್ಪಿಗೆಯ ಪ್ರಕಾರ ರಾಜನಿಗೆ ಆ ಒಂದು ಹೆಣ್ಣು ಮಗಳನ್ನ, ಅಂದ್ರೆ ಮೃತ ರಾಜನಿಗೆ ಹೆಣ್ಣು ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಮದುವೆ ಆದ ಮೇಲೆ ಸೊ ಹೆಣ್ಣು ಮಗಳು ಕೂಡ ತನ್ನ ಗಂಡನೇ ಅಲ್ವಾ, ಹೆಣ್ಣು ಮಗಳಿಗೆ ಗಂಡನೇ ಅಲ್ಲ, ಸೊ that ನಾನು ಕೂಡ ಆ ಗಂಡನ ಒಂದು ಜೊತೆಗೆ ಅಗ್ನಿಸ್ಪರ್ಶ ಅಂದ್ರೆ ಚಿತೆಗೆ ಹಾರ್ತೀನಿ ಅಂತ ಹೇಳಿ ಹೋಗುವಾಗ ಸೊ ಬಹಳಷ್ಟು ಕತ್ತಲು ಕವಿಯುತ್ತೆ, ಇದ್ದಕ್ಕಿದ್ದಾಗಿ ಕತ್ತಲು ಕವಿಯುತ್ತೆ, ಸೂರ್ಯ ಮರೆ ಆಗ್ಬಿಡ್ತಾನೆ, ಗ್ರಹಣದ ರೀತಿಯಾದ ಒಂದು ವಾತಾವರಣ, ಎಲ್ರು ಓಡೋಗ್ಬಿಡ್ತಾರೆ ಅವರಿಬ್ಬರನ್ನೇ ಬಿಟ್ಟು. ಸೊ ಆಗ ಜೋರಾದ ಮಳೆ ಬಂದು ಅಗ್ನಿಸ್ಪರ್ಶ ಏನಾಗಿರುತ್ತೆ ಅದು ಆರೋಗ್ಬಿಡುತ್ತೆ. ಸೊ that ಆಗ ಹೆಣ್ಣು ಮಗಳು ಆಕೆ ಕೂಡ ಜ್ಯೋತಿರ್ ಭೀಮೇಶ್ವರ ವ್ರತ ತನ್ನ ತಾಯಿಯ ಒಂದು ಅಣತಿಯಲ್ಲೇ ಮಾಡ್ತಾ ಬರ್ತಾ ಇರೋದ್ರಿಂದ ಶಿವನ ಭಕ್ತಿ ಆಕೆ ಕೂಡ. ಸೊ ಶಿವ ಪಾರ್ವತಿಯರು ಪ್ರತ್ಯಕ್ಷವಾಗ್ತಾರೆ, ತನ್ನ ಅಳಲನ್ನ ಹೇಳ್ತಾಳೆ, ನನ್ನ ತಂದೆ ತಾಯಿಯರ ಆಜ್ಞೆಯ ಪ್ರಕಾರ ನಾನು ರಾಜ್ಕುಮಾರನನ್ನ ವರಿಸಿದ್ದೀನಿ, ನನ್ನ ರಾಜ್ಕುಮಾರ ಈಗ ಜೀವಂತವಾಗಿ ಇಲ್ಲ, ನಾನು ಕೂಡ ನನ್ನ ಗಂಡನ ಜೊತೆಗೆ ಸಹಗಮನ ಮಾಡುವಂಥದ್ದು, ನಾನು ಕೂಡ ಬೆಂಕಿಗೆ ಆಹುತಿ ಆಗ್ಬಿಡ್ತೀನಿ, ಯಾಕೆ ಮಳೆ ತಂದಿದೀಯ, ಯಾಕೆ ನಿಲ್ಸಿದೀಯ ಅಂತ ಹತ್ತು ಗೋಗರ್ದು ಅಂಗಲಾಚದವಾಗ ಶಿವ ಹೇಳುವಂಥದ್ದು, ಸೊ ನಿನ್ನ ವ್ರತಾಚರಣೆ, ನಿನ್ನ ನೇಮ, ನೀನೇ ಆತನಿಗೆ ವಧುವಾಗಿ ಬರಬೇಕು, ಅದರಿಂದ ಆತನ ಮೃತ್ಯು ಕಂಟಕ ದೂರ ಆಗಬೇಕು ಅಂತ ಇತ್ತು. ಸೊ ಹಾಗಾಗಿ ಈಗ ಈ ಕ್ಷಣದಲ್ಲಿ ಈ ಒಂದು ಸಮಯ ಏನಿದೆ ಅದು ಕೂಡ ಅವತ್ತು ಅಮಾವಾಸ್ಯೆಯ ದಿನವೇ ಆಗಿರುತ್ತೆ, ಅದು ಕೂಡ ಅವತ್ತು ಜ್ಯೋತಿರ್ಭೀಮೇಶ್ವರನ ವ್ರತಾಚರಣೆಯ ದಿನವೇ ಆಗಿರುತ್ತೆ, ಅಂದ್ರೆ ಭೀಮನ ಅಮಾವಾಸ್ಯೆ. ಈ ದಿನ ನಿನ್ನ ಕೈನಲ್ಲಿ ಏನು ಸಿಗುತ್ತೋ ಆ ಒಂದು ವಸ್ತುಗಳನ್ನ ಬಳಸಿ ವ್ರತದ ಆಚರಣೆ ಇಲ್ಲೇ ಈ ಕ್ಷಣವೇ ಮಾಡು, ನಿನ್ನ ಗಂಡ ಮತ್ತೆ ಆಯುಷ್ಯವಂತನಾಗ್ತಾನೆ ಅಂತ ಹೇಳಿ ವರವನ್ನ ಕೊಟ್ಟು ಅವರು ಮಾಯವಾಗ್ತಾರೆ ಶಿವ ಪಾರ್ವತಿ. ಆಗ ಅಲ್ಲೇ ನದಿ ಒಂದು ದಡದಲ್ಲಿ ಸುತ್ತಲೂ ಏನಿರುತ್ತೆ ಅಲ್ಲಿರ್ತಕ್ಕಂಥ ಮಣ್ಣನ್ನ ತಗೊಂಡು ಅದರಲ್ಲೇ ದೀಪವನ್ನ ಮಾಡಿ ಆ ದೀಪಕ್ಕೆ ಅಲ್ಲೇ ಇರ್ತಕ್ಕಂಥ ಯಾವುದೋ ಒಂದು ಗಿಡದ ನಾರಿನಿಂದ ಬತ್ತಿಯನ್ನ ಮಾಡಿ ನೀರನ್ನ ಹಾಕಿ ದೀಪಗಳನ್ನ ಬೆಳಗಿ ಬಹಳ ಶ್ರದ್ಧಾ ಭಕ್ತಿಗಳಿಂದ ಶಿವ ಪಾರ್ವತಿಯರನ್ನ ಬೇಡ್ಕೊಳ್ತಾಳೆ. ಆ ಒಂದು ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆ ಅಲ್ಲೇ ತಾನಿದ್ದಲ್ಲೇ ಮಾಡುವಂಥದ್ದು. ಸೊ ಅದಾದ ತಕ್ಷಣದಲ್ಲಿ ತನ್ನ ಗಂಡನಿಗೆ ಜೀವ ಬರುತ್ತೆ, ಬೆಳಗಾಗತ್ತೆ. ಸೊ ಎಲ್ಲರೂ ಬಂದು ನೋಡಿ ಆಶ್ಚರ್ಯ ಆಗ್ತಾರೆ, ಏನಿದು ಪವಾಡ, ಹೇಗೆ ನಡೀತು ಅಂತನ್ನುವಾಗ ಅವಳು ಆ ವ್ರತದ ಆಚರಣೆಗಳ ಬಗ್ಗೆ ಹೇಳ್ತಾಳೆ, ತಾನು ಹಿಂದೆ ನಡ್ಕೊಂಡಂತ ವಿಚಾರಗಳನ್ನ ಹೇಳ್ತಾಳೆ. ಸೊ ಅವೆಲ್ಲವನ್ನ ಕೇಳಿದಂತ ರಾಜ, ರಾಜನ ಹೆಂಡತಿ, ಇಡೀ ಊರಿನ ಜನ ಬಹಳ ಸಂತೋಷದಿಂದ ಆಕೆಯನ್ನ ತೇರಿನಲ್ಲಿ ಕರ್ಕೊಂಡು ಹೋಗಿ ತನ್ನ ಅರಮನೆಗೆ ಮನೆ ತುಂಬಿಸ್ಕೊಳ್ತಾರೆ. ಸೊ ಈ ಒಂದು ವಿಚಾರಗಳು, ಸೊ ಈ ವಿಚಾರಗಳನ್ನ ಹೇಳದಂತವ್ರು ಯಾರು ಅಂದ್ರೆ ಸೂತ ಪುರಾಣಿಕರು ಹೇಳಿದ್ರಂತೆ. ಈ ಒಂದು ಕಥೆಯನ್ನ ಶೌನಕಾದಿ ಋಷಿಗಳು ಈ ಒಂದು ಕಥೆಯನ್ನ ಕೇಳಿದ್ರಂತೆ. ಸೊ ಈ ಕಥೆಯ ಒಂದು ಪೂರ್ತಿ ವಿಚಾರಗಳು ಏನು ಅಂತಂದ್ರೆ ಇದನ್ನ ಸ್ಕಾಂದ ಪುರಾಣದಲ್ಲಿ ಉಲ್ಲೇಖಗಳು ಇರ್ತಕ್ಕಂಥದ್ದು. ಕಥೆಯನ್ನ ಹೇಳದಂತವ್ರಿಗೂ ಕೇಳದಂತವ್ರಿಗೂ ಅಷ್ಟೈಶ್ವರ್ಯ ಪ್ರಾಪ್ತಿ, ಆರೋಗ್ಯ, ಆಯುಷ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿರ್ತಕ್ಕಂಥದ್ದು. ಈ ವಿಚಾರಗಳು ನೋಡಿ, ನಾವು ಯಾವುದೇ ಒಂದು ವಿಚಾರಗಳನ್ನ ಮಾತಾಡಿದ್ರು ಅಥವಾ ಅದನ್ನ ಪಾಲಿಸಿದ್ರು, ಅನುಷ್ಠಾನಗಳನ್ನ ಮಾಡಿದ್ರು ಕೂಡ ವಿಚಾರಗಳು ನಮ್ಗೆ ಗೊತ್ತಿರ್ಬೇಕು. ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನುವಂಥದ್ದು ಶಿವ ಪಾರ್ವತಿಯರನ್ನ ನಾವು ಆರಾಧನೆ ಮಾಡಿದ್ರೆ ಜೀವನದಲ್ಲಿ, ಸಂಸಾರದಲ್ಲಿ, ದಾಂಪತ್ಯದಲ್ಲಿ ನೆಮ್ಮದಿ ಸಿಗುತ್ತೆ, ಬದುಕಿನಲ್ಲಿ ಅಭಿವೃದ್ಧಿ ಆಗುತ್ತೆ. ಮದುವೆ ಆದ್ಮೇಲೆ ತಾನೇ ಮತ್ತೊಂದು ಜೀವನ ಅನ್ನುವಂಥದ್ದು ಪ್ರಾರಂಭ ಆಗುವಂಥದ್ದು ಈ ವಿಚಾರಗಳು. ಸೊ ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಎಸ್, ಈ ಒಂದು ಅನುಷ್ಠಾನ ಆಚರಣೆಗಳ ಜೊತೆಗೆ ಮತ್ತೊಂದು ವಿಚಾರ ಹೇಳೋದನ್ನೇ ಮರ್ತ್ಬಿಟ್ಟೆ. ಭಂಡಾರದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಅಣ್ಣ ತಂಗಿಯ ಒಂದು ಬಾಂಧವ್ಯಕ್ಕೆ ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು, ನಾಗರ ಅಮಾವಾಸ್ಯೆ ಅಂತಂದ್ರೇನೆ ನಾಗರ ಪಂಚಮಿ ಅಂದ್ರೆ ಗೊತ್ತಿದೆ, ಅಣ್ಣನ ಬೆನ್ನಿಗೆ ಉತ್ತದ ಮಣ್ಣನ್ನ ಹಾಕಿ ನಾವು ಹಾಲನ್ನ ಹಾಕುವಂತ ಒಂದು ವಿಧಾನ. ಸೊ ಈ ಒಂದು ದಿನವೂ ಕೂಡ ಅಣ್ಣ ತಂಗಿಯರ ಒಂದು ಬಾಂಧವ್ಯ ಬಹಳ ವಿಶೇಷವಾಗಿ ಆಷಾಢ ಮಾಸ, ಹೊಸದಾಗಿ ಬಂದಿರ್ತಕ್ಕ ಮದುವೆ ಆಗಿರ್ತಕ್ಕಂಥ ಹೆಣ್ಣುಮಗಳು ತವ್ರ ಮನೆಗೆ ಬಂದಿರ್ತಾಳೆ, ಅದಾದ ಮೇಲೆ ಗಂಡನ ಮನೆಗೆ ಹೋಗುವಂಥದ್ದು ಅಣ್ಣ ತಂಗಿಯರ ಒಂದು ಬಾಂಧವ್ಯ. ಸೊ ಆಕೆ ಹೋಗುವಾಗ ಈ ಒಂದು ವ್ರತದ, ಭೀಮೇಶ್ವರನ ವ್ರತದ ಆಚರಣೆಯ ಜೊತೆಗೆ ಈ ಒಂದು ಭಂಡಾರದ ಆಚರಣೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಏನು ಅಂತಂದ್ರೆ ಒಂದಷ್ಟು ಕಾಯಿನ್ಗಳನ್ನ, ಬೆಳ್ಳಿ ಕಾಯಿನ್, ಚಿನ್ನದ ಕಾಯಿನ್ ಹಾಗೆಲ್ಲ ಹಾಕೋರು ಈಗ ಅದಿರೋದಿಲ್ಲ. ಸೊ that ನಿಮ್ಮಲ್ಲಿ ಇರ್ತಕ್ಕಂಥ 1 ರೂಪಾಯಿ 2 ರೂಪಾಯಿ ಕಾಯಿನ್ಗಳನ್ನೇ ಒಂದಷ್ಟು ಕಾಯಿನ್ಗಳಿಗೆ ಒಂದು ಚಪಾತಿ ಹಿಟ್ಟಿನಿಂದ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಸೀಲ್ ಮಾಡ್ಬೇಕು. ಚಪಾತಿ ಹಿಟ್ಟನ್ನ ತೆಳುವಾಗಿ ಲಟ್ಟಿಸ್ಕೊಂಡು ಅದ್ರೊಳಗಡೆ ಕಾಯನ್ನ ಹಾಕಿ ಉಂಡೆ ರೂಪದಲ್ಲಿ ಮಾಡಿ ಅದನ್ನ ಎಣ್ಣೆಯಲ್ಲಿ ಕರೆದು ಭಂಡಾರದ ರೂಪದಲ್ಲಿ ರೆಡಿ ಮಾಡ್ಕೊಳ್ಳಿ. ಈ ಜ್ಯೋತಿರ್ಭೀಮೇಶ್ವರ ವ್ರತ ನಾವು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡೋದಿಲ್ಲ ಮೇಡಮ್, ದೇವ್ರ ಮುಂದೆ ಒಂದು ದೀಪ ಹಚ್ಚಿ ಪೂಜೆ ಮಾಡಿ ಗಂಡನ ಒಂದು ಪಾದ ಪೂಜೆ ಮಾಡ್ತೀವಿ ಅಂತನ್ನೋರು ಕೂಡ ಮಾಡ್ಬೋದು. ಸೊ that ಈ ಒಂದು ಭಂಡಾರವನ್ನ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆಗಳನ್ನ ಹಾಕಿ ಮನೆಯಲ್ಲಿ ಅಣ್ಣ ತಂಗಿ ಇದ್ರೆ, ಅಕ್ಕ ತಮ್ಮ ಇದ್ರೆ ಅವ್ರ ಕೈಲಿ ಸಂಕಲ್ಪವನ್ನ ಮಾಡಿಸಿ, ಸಂಕಲ್ಪ ಎಲ್ಲವೂ ಆದ್ಮೇಲೆ ಸೊ ಆ ಒಂದು ಭಂಡಾರವನ್ನ ನಿಮ್ಮ ಮಗನ ಕೈಯಲ್ಲಿ ಕೊಟ್ಟು ಅದನ್ನ ಹೊಸ್ಲ ಮೇಲೆ ಇಡೋದಕ್ಕೆ ಹೇಳಿ. ಹೊಸ್ಲು ಮೇಲೆ ಇಟ್ಟ ಮೇಲೆ ಬಲಗೈನ ಮೊಣಕೈನ ಭಾಗದಿಂದ ಆ ಒಂದು ಭಂಡಾರವನ್ನ ನಿಮ್ಮ ಮಗ ಒಡಿಬೇಕು. ಒಡೆದಾದ್ಮೇಲೆ ಏನ್ ಮಾಡ್ಬೇಕು, ಅದ್ರಲ್ಲಿ ಇರ್ತಕ್ಕಂಥ ಕಾಯಿನ್ಗಳನ್ನೆಲ್ಲ ಕೈಗೆ ತಗೊಂಡು ಸೊ ಯಶಸ್ಸು, ಸಂಪತ್ತು, ಕೀರ್ತಿ ಅಂತ ಹೇಳ್ತಾ ಒಂದೊಂದೇ ಕಾಯಿನ್ ಮನೆ ಒಳಗಡೆ ದೇವ್ರ ಮನೆವರೆಗೂ ಆ ಗಂಡು ಮಗು ಹಾಕೊಂಡ್ ಬರ್ಬೇಕು. ಭಂಡಾರ ಒಡೆದ್ಮೇಲೆ ಆ ಹುಡುಗನ ಹಿಂದೆ, ಅಂದ್ರೆ ನಿಮ್ಮ ಮಗನ ಹಿಂದೆ ನಿಮ್ಮ ಮಗಳು ಏನ್ ಮಾಡ್ಬೇಕು, ಒಂದೊಂದೇ ಕಾಯಿನ್ ಅನ್ನ ಎತ್ಕೊಂಡು ಸಂಪತ್ತು ಸಿಕ್ತು, ಐಶ್ವರ್ಯ ಸಿಕ್ತು ಅಂತೇಳಿ ಆ ಕಾಯಿನ್ಗಳನ್ನೆಲ್ಲ ತಗೋಬೇಕು. ಆ ಕಾಯಿನ್ಗಳಿಂದ ಏನ್ ಮಾಡ್ಬೋದು, ಅವ್ರ ಇಷ್ಟವಾದ ವಸ್ತುಗಳನ್ನ ಅವ್ರು ಖರೀದಿ ಮಾಡ್ಬೋದು. ಇದೇ ದಿನ ಮಾಡ್ಬೇಕಾಗತ್ತೆ. ಸೊ ಈ ಒಂದು ಸಂಪ್ರದಾಯದಿಂದ ಅಣ್ಣ ತಂಗಿಯ ಒಂದು ಬಾಂಧವ್ಯ ವೃದ್ಧಿ ಆಗುತ್ತೆ, ಮನೆಯಲ್ಲಿ ಒಂದಷ್ಟು ಖುಷಿ. ಅದನ್ನ ಮಕ್ಕಳ ಕೈಯಲ್ಲಿ ಮಾಡಿಸಿ. ಯಾಕೆಂದ್ರೆ ಬಹಳ ಹಿಂದಿನಿಂದ ವಿಚಾರಗಳು ನಡ್ಕೊಂಡ್ ಬಂದಿದೆ, ಕೆಲವು ವರ್ಗದವ್ರು ಮಾತ್ರ ಮಾಡ್ತಾರೆ, ಎಲ್ರು ಮಾಡೋದಿಲ್ಲ. ಸೊ ಈ ಒಂದು ಆಚರಣೆಗಳನ್ನ ಮಾಡಿದಾಗ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಅರ್ಥಕೊಳ್ತೀವಿ, ಮತ್ತಷ್ಟು ನಮ್ಮ ಧರ್ಮದ ಬಗ್ಗೆ ಇರ್ತಕ್ಕಂಥ ಒಲವು ಹಾಗೆ ವಿಚಾರಗಳು ನಮ್ಗೆ ತಿಳಿಯುತ್ತೆ, ಹಾಗೆ ಒಂದಷ್ಟು ಸಂತೋಷ ಅನ್ನುವಂಥದ್ದು ಮನಸ್ಸಿಗೆ ಸಿಗುತ್ತೆ. ಈ ವಿಚಾರಗಳನ್ನ ಪಾಲಿಸಿ ಅಂತ ಹೇಳ್ತೀನಿ. ಕೆಲವರೆಲ್ಲ ಕೇಳುವಂಥದ್ದು, ನೀವ್ ಯಾಕೆ ವಿಡಿಯೋ ಮಾಡ್ತೀರಿ, ಯಾಕೆ ಇದನ್ನೆಲ್ಲ ಹೇಳ್ಬೇಕು, ನೀವೇ ಮಾಡ್ಕೋಬೋದಲ್ವಾ ಅಂತ.
ನನಗೆ ಭಗವಂತ ಕೊಟ್ಟಿರುವಂತ ಕರ್ಮ ನಾನು ಮಾಡ್ತಾ ಇದ್ದೀನಿ, ನಿಮ್ಮ ಕೆಲಸಗಳನ್ನ ಕೂಡ ನೀವು ಮಾಡ್ಕೊಳ್ಳಿ. ಇದು ಕೇಳುವವರಿಗೆ ಮಾತ್ರ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ಮಾಹಿತಿ ತಮ್ಮೆಲ್ರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಈ ಭೀಮೇಶ್ವರ ವ್ರತದ ಆಚರಣೆಗೆ ಸಮಯ ಅಂತ ಇಲ್ಲ, ಯಾಕಂದ್ರೆ ಗೋಧೂಳಿ ಸಮಯದಲ್ಲಿ ಮಾಡೋದ್ರಿಂದ ಸಂಜೆ ಬಹಳ ಪ್ರಶಸ್ತವಾಗಿ ಅಂದ್ರೆ 6:30ಯಿಂದ 7:30ವರೆಗೂ ಇದೆ. ಆದ್ರೂ ಕೂಡ ನೀವು 5:30ಯಿಂದ 7 ಗಂಟೆ 7:15 ಒಳಗಡೆ ಈ ಒಂದು ಪೂಜೆಗಳನ್ನ ಮುಗಿಸ್ಬಿಡಿ. ಭಂಡಾರ ಒಡೆಯುವಂಥದ್ದು ಅಥವಾ ನೀವು ಮನೆಯಲ್ಲಿ ದೇವರ ಪೂಜೆ ಮಾಡ್ಕೊಳ್ಳುವಂಥದ್ದು, ಗಂಡನಿಗೆ ಪೂಜೆ ಮಾಡುವಂಥದ್ದು ಇದು ಬಹಳನೇ ಶ್ರೇಷ್ಠ. ಗೌರಿ ದಾರ ಏನ್ ಮಾಡ್ಬೇಕು ಅಂದ್ರೆ ಗೌರಿ ದಾರವನ್ನ ಕೈಗೆ ಕಟ್ಕೊಳ್ಬೇಕು, ಹೆಣ್ಣು ಮಕ್ಕಳು ಕೈಗೆ ಕಟ್ಕೊಳ್ಬೇಕು. ನಾ ಆಗ್ಲೇ ಹೇಳಿರೋ ಹಾಗೆ ಅದನ್ನ ಒಂದು 3 ದಿನ, 5 ದಿನ ಅಥವಾ 9 ದಿನ ಕೈಯಲ್ಲಿ ಇಟ್ಕೊಳ್ಬೋದು. ನಾನ್ ವೆಜ್ ಅನ್ನು ತಿನ್ನೋ ಹಾಗಿಲ್ಲ. ಈ ಒಂದು ಗೌರಿ ದಾರ ನಿಮ್ಗೆ ಕೈ ಕಟ್ಕೊಂಡ್ರೆ, ಕಾರಣ ಅದು ಸಂಕಲ್ಪದ ಒಂದು ದಾರವಾಗಿರುತ್ತೆ. ಸಂಕಲ್ಪ ಮಾಡಿರ್ತೀರ ಅಲ್ವಾ, ಜೀವನದಲ್ಲಿ ಎಲ್ಲವೂ ಒಳ್ಳೇದಾಗ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಒಂದಷ್ಟು ಜನಕ್ಕೆ ಗೊಂದಲ ಇರುತ್ತೆ, ಗಂಡ ಹೆಂಡತಿ ಚೆನ್ನಾಗಿಲ್ಲ ಅಂದ್ರೂ ಕೂಡ ಮಾಡ್ಬೋದಾ ಅಂತ. ಖಂಡಿತವಾಗಿಯೂ ಮನಸ್ಸಿದ್ರೆ ಮಾರ್ಗ. ಸೊ ಪ್ರತಿಯೊಂದು ಆಚರಣೆಗಳನ್ನ ತಂದಿರುವಂತದ್ದು ಮಾನವನ ಯಶೋಭಿವೃದ್ಧಿಗಾಗಿ, ಮಾನವನ ಶ್ರೇಯೋಭಿಲಾಷೆಗೋಸ್ಕರವೇ. ಸೊ that ಮನಸ್ಸಿಟ್ಟು ಮಾಡಿ, ಎಲ್ಲವೂ ಒಳ್ಳೇದಾಗುತ್ತೆ. ಎಲ್ಲರ ಕುಟುಂಬದಲ್ಲೂ ನಗು ಬರ್ಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ನಮಸ್ಕಾರ.